ತಾಕತ್ತಿದ್ರೆ ನನ್ನ ಗಿಲ್ಲಿಯ ಫ್ರೆಂಡ್ಶಿಪ್ ತರ ಬೇರೆಯವರು ಬೆಳೆಸಿಕೊಂಡು ತೋರಿಸಿ.
ತಾಕತ್ತಿದ್ರೆ ಆ ಫ್ರೆಂಡ್ಶಿಪ್ ನ ಬೇರೆಯವರು ಬೆಳೆಸ್ಕೊಂಡು ತೋರಿಸಿ ನನಗೆ.
ಗಿಲ್ಲಿ ಪರ ನಿಂತು ರಾಶಿಕಾಗೆ ನೇರ ಸವಾಲ್ ಹಾಕಿದ ಕೊತ್ತಲವಾಡಿ ನಟಿ ಕಾವ್ಯ ಶೈವ.
ಕಾವ್ಯ ಸ್ಟ್ಯಾಂಡ್ ತಗೊಂತಾರಂತೆ, ತಗೊಂಡಿರೋದು ಒಂದೇ ಪರ್ಸನ್ಗೆ, ಅವ್ರ ಫ್ರೆಂಡ್ಗೆ.
ತಾಕತ್ತಿದ್ರೆ ಆ ಫ್ರೆಂಡ್ಶಿಪ್ ನ ಬೇರೆಯವರು ಬೆಳೆಸ್ಕೊಂಡು ತೋರಿಸಿ ನನಗೆ.
ಕಾಮಿಡಿ ಮಾಡುತ್ತಲೇ ಕಾಲೆಳೆಯೋ ಗಿಲ್ಲಿ, ರಜನಿಕಾಂತ್ ಮನಸ್ಸು ಮುಟ್ಟಿದ ಹಳ್ಳಿ ಹೈದ.
ಕ್ಯೂಟ್ ಆಗಿದೆ.
ನನ್ ಕ್ಯೂಟ್ ನಂಗ್ ಗೊತ್ತು.
ಇದೇ ನಿಜವಾದ ಕಾಮಿಡಿ. ಬಟ್ ನೀನ್ ಮಾತ್ರ ಪಕ್ಕ ಹೋಯ್ತ್ಯಾ, ಮನೆಯಿಂದ ಪಕ್ಕ ಹೋಯ್ತ್ಯಾ.
ಒಪ್ಕೊಂಡಿದೀನಿ.
ಬಿಗ್ ಬಾಸ್ ಸೀಸನ್ 12 ದಿನೇ ತನ್ನ ಪ್ರೇಕ್ಷಕರಿಗೆ ರಸದೌತಣವನ್ನ ಉಣಬಡಿಸ್ತಾ ಬರ್ತಿದೆ. ಕಳೆದ ಎಲ್ಲಾ ಸೀಸನ್ಗಳಿಗಿಂತಲೂ ವಿಭಿನ್ನವಾದ ಸ್ಪರ್ಧಿಗಳು ಆಟದ ಮೆರುಗನ್ನ ಹೆಚ್ಚಿಸುತ್ತಿರುವುದಂತೂ ಸುಳ್ಳಲ್ಲ. ಅದರಲ್ಲೂ ಗಿಲ್ಲಿ ನಟನ ಕಾಮಿಡಿನ ಸೂಪರ್ ಸ್ಟಾರ್ ರಜನಿಕಾಂತ್ ಅವರಿಗೂ ಮುಟ್ಟಿದೆಯೆಂದ್ರೆ ಅದು ಸಾಮಾನ್ಯದ ಮಾತಲ್ಲ. ಗಿಲ್ಲಿ ಕಾವ್ಯ ಪ್ರೇಮ ಗೀತೆ, Suraj Rashika cute love story, Gilli Raghu ತರ್ಲೆ ಫ್ರೆಂಡ್ಶಿಪ್ ಇವೆಲ್ಲದರ ಜೊತೆಗೆ ಬಾದ್ಶಾ ಸಾರಥ್ಯವು ಈ ಸೀಸನ್ ಇಷ್ಟರ ಮಟ್ಟಿಗೆ ಯಶಸ್ಸು ಕಾಣಲು ಕಾರಣವಾಗಿದೆ. ಇದೀಗ ಗಿಲ್ಲಿ ಹಾಗೂ ಕಾವ್ಯಾಳ ಸ್ನೇಹವು ಮನೆಯವರ ಟಾರ್ಗೆಟ್ ಆಗಿರೋದ್ರಿಂದ ಎಲ್ಲಾ ಟಾಸ್ಕ್ಗಳಲ್ಲಿ ಅದೇ ಹಾಟ್ ಟಾಪಿಕ್ ಆಗಿದೆ.
ಕಾವ್ಯ ಸ್ಟ್ಯಾಂಡ್ ತಗೊಂತಾರಂತೆ, ತಗೊಂಡಿರೋದು ಒಂದೇ ಪರ್ಸನ್ಗೆ, ಅವ್ರ ಫ್ರೆಂಡ್ಗೆ.
ತಾಕತ್ತಿದ್ರೆ ಆ ಫ್ರೆಂಡ್ಶಿಪ್ ನ ಬೇರೆಯವರು ಬೆಳೆಸ್ಕೊಂಡು ತೋರಿಸಿ ನನಗೆ.
ಹೌದು, ಕಲರ್ಸ್ ಕನ್ನಡ ಬಿಡುಗಡೆ ಮಾಡಿರುವ ಇಂದಿನ ಪ್ರೋಮೋದಲ್ಲಿ ಗಿಲ್ಲಿ ಕಾವ್ಯ ಫ್ರೆಂಡ್ಶಿಪ್ ನದ್ದೇ ವಾದ ವಿವಾದವನ್ನ ಕಾಣಬಹುದಾಗಿದೆ. ನಾಮಿನೇಷನ್ಗೆ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದ್ದಾರೆ. ನಾಮಿನೇಷನ್ ಸಂದರ್ಭದಲ್ಲಿ ಎಲ್ಲರಿಗೂ ಬೆನ್ನಿಗೆ ಬೆಂಡಿನ ಬಾಕ್ಸ್ ನೀಡಿದ್ರು. ಇದಕ್ಕೆ ಚಾಕು ಚುಚ್ಚಿಕೊಂಡಿರುತ್ತದೆ. ನಾಮಿನೇಷನ್ ಮಾಡುವಾಗ ಚಾಕು ತೆಗೆದು ಬೇರೆಯವರ ಬೆನ್ನಿನ ಬಾಕ್ಸಿಗೆ ಚುಚ್ಚಬೇಕು. ಯಾರ ಬಳಿ ಕಡಿಮೆ ಚಾಕು ಇರುತ್ತದೆಯೋ ಅವರು ನಾಮಿನೇಷನ್ನಿಂದ ಬಚಾವಾಗ್ತಾರೆ. ರಕ್ಷಿತಾ ಅವರು ನಿನ್ನೆ ಈ ಪ್ರಕ್ರಿಯೆ ವೇಳೆ ಕಾವ್ಯ ವಿರುದ್ಧ ಹಲವು ಆರೋಪಗಳನ್ನ ಮಾಡಿದ್ರು. ಗಿಲ್ಲಿ ವಿಚಾರವಾಗಿಯೂ ಕಾವ್ಯ ಅವರೇ ತಡೆ ಆಗ್ತಿದ್ದಾರೆ ಅನ್ನೋ ಕಾರಣ ಕೊಟ್ರು. ಇದೀಗ Rashika ಕೂಡ ಗಿಲ್ಲಿ ವಿರುದ್ಧ ಅಬ್ಬರಿಸಿದ್ದಾರೆ. ಕಾವ್ಯ ಹಾಗೂ ಗಿಲ್ಲಿ ಫ್ರೆಂಡ್ಶಿಪ್ ಬಗ್ಗೆ ಪರೋಕ್ಷವಾಗಿಯೇ ಟಾಂಗ್ ಕೊಟ್ಟಿದ್ದಾರೆ. ಗಿಲ್ಲಿ Rashika ಮಧ್ಯೆ ಮಾತಿನ ಚಕಮಕಿ ನಡೆದಿದೆ.
ಇದ್ರೆ ಕಂಫರ್ಟ್ ಝೋನ್, ಬೇರೆ ಕಂಫರ್ಟ್ ಝೋನ್ ಅಲ್ವಾ ಅದು?
ಹೇಳು.
ತರಿಸ್ಕತೆ ತರಿಸ್ಕೊಳ್ಳಲ್ಲ ಸೂರಜ್ ಅಣ್ಣನ ಹತ್ರ ಕಾಫಿ ಟೀ ಎಲ್ಲ
ಇಷ್ಟ ದಿನ ತರಿಸ್ಕೊಂಡಿಲ್ಲ, ಇವಾಗ ಇನ್ಮೇಲೆ ತರಿಸ್ಕೊತೀನಿ ನಾನು.
ಸುಮ್ಮನೆ ಅಂತೆ ಸಪ್ಲೈಯರ್ ಅಂತ ಈಗ ರಿಯಲ್ ಆಗಿ ಸಪ್ಲೈಯರ್ ಮಾಡ್ತಾವಳಲ್ಲ ಸೂರಜ್ ಅಣ್ಣನ.
ಈಗ ಸಾಕು ಸಾಕು.
ಎಸ್, ಕಾವ್ಯ ಗಿಲ್ಲಿಗೆ ಮಾತ್ರ ಸ್ಟ್ಯಾಂಡ್ ತಗೊಳ್ತಾರಂತೆ ಎಂದು ಕಾವ್ಯ ಬಗ್ಗೆ ಕ್ಯಾಮೆರಾ ಮುಂದೆ Rashika ಹೇಳಿದ್ರು. ಕಾವ್ಯ ಈ ಬಗ್ಗೆ ಕೂಗಾಡಿ ತಾಕತ್ತಿದ್ರೆ ನಂತರ ಬೇರೆಯವರು ಫ್ರೆಂಡ್ಶಿಪ್ ಬೆಳೆಸಿಕೊಂಡು ತೋರಿಸ್ಲಿ ಅಂತ ಸವಾಲ್ ಹಾಕಿದ್ದಾರೆ. ಇನ್ನು ಗಿಲ್ಲಿ ಕೂಡ ರಾಶಿಕಾಗೆ ಈ ಬಗ್ಗೆ ಮಾತನಾಡಿ, ನೀವಿದ್ರೆ ಕಂಫರ್ಟ್ ಝೋನ್, ಬೇರೆಯವರಿದ್ರೆ ಕಂಫರ್ಟ್ ಝೋನ್ ಅಲ್ವಾ ಅಂತ ರಾಶಿಕಾಗೆ ಪ್ರಶ್ನಿಸಿದ್ದಾರೆ. ಅಷ್ಟೇ ಅಲ್ಲ, Rashika ಕಾಫಿ ಟೀ ಎಲ್ಲವನ್ನ ಸೂರಜ್ ಬಳಿಗೆ ತರಿಸಿಕೊಳ್ತಾರೆ ಅನ್ನೋ ಗಿಲ್ಲಿ ಆರೋಪಕ್ಕೆ ಕೆರಳಿದ Rashika ಎಲ್ಲಿ ಕಾಮಿಡಿ ಮಾಡಬೇಕು ಅಲ್ಲಿ ಮಾತ್ರ ಮಾಡು ಅಂತ ಗಿಲ್ಲಿ ಮೇಲೆ ಕೂಗಾಡಿದ್ರು. ಅದಕ್ಕೆ ಗಿಲ್ಲಿ ನೀನು ಕ್ಯೂಟ್ ಆಗಿದ್ಯಾ ಬಿಡು ಅಂತ Rashika ಕಾಲೆಳೆದಿದ್ದಾರೆ. ಅದು ನಂಗೊತ್ತು ಅಂತ Rashika ಹೇಳ್ತಿದ್ದಂಗೆ ನೀನು ಕ್ಯೂಟ್ ಆಗಿದ್ಯಾ ಅಂದ್ಯಲ್ಲ, ಅದೇ ನಿಜವಾದ ಕಾಮಿಡಿ ಅಂತ ಗಿಲ್ಲಿ ಮತ್ತೆ ಮತ್ತೆ ಕಾಲೆಳಿತಾರೆ. ಒಮ್ಮೆಲೆ ಸೀರಿಯಸ್ ಆದ ಗಿಲ್ಲಿ ನೀನ್ ಮಾತ್ರ ಪಕ್ಕಾ ಹೋಗ್ತೀಯಾ ಅಂತ ಗಿಲ್ಲಿ Rashika ವಿರುದ್ಧ ಗುಡುಗಿದ್ದಾರೆ. ಅದೇನೇ ಇರಲಿ, ದಿನ ಕಳೆದಂತೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಮೇಲೆ ಎಲ್ಲರ ಕಣ್ಣು ಬಿದ್ದಿದೆ. ಗಿಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್, ಅವನನ್ನ ಕೆಳಗಾಕ್ಬೇಕು ಎಂದು ಕೆಲವು ಮಂದಿ ನೇರವಾಗಿ ಬಾಣ ಹೂಡಿದ್ರೆ, ಇನ್ನು ಕೆಲವು ಮಂದಿ ತೆರೆಮರೆಯಲ್ಲಿ ಮಸಲತ್ತನ್ನ ಮಾಡ್ತಿರೋದನ್ನ ಕಾಣಬಹುದಾಗಿದೆ.
ಒಟ್ನಲ್ಲಿ ನೀವೇನೇ ಮಾಡಿ, ನನ್ನ ಕಾಮಿಡಿ ಮೂಲಕವೇ ನಾನು ಎಲ್ಲರಿಗೂ ಉತ್ತರ ಕೊಡ್ತೇನೆ ಎಂಬ ಗಿಲ್ಲಿ ನಿರ್ಧಾರ ಮಾತ್ರ ಪ್ರೇಕ್ಷಕರ ಮನ ಗೆಲ್ಲುತ್ತಿದೆ.
ಕಾಮಿಡಿನ ಎಲ್ಲಿ ಯೂಸ್ ಮಾಡ್ಬೇಕು ಅಲ್ಲಿ ಮಾತ್ರ ಮಾಡು.
ನೀನ್ ಕ್ಯೂಟ್ ಆಗಿದ್ಯಾ?
ನನ್ ಕ್ಯೂಟ್ ಗೊತ್ತು.
ಇದೇ ನಿಜವಾದ ಕಾಮಿಡಿ. ಬಟ್ ನೀನ್ ಮಾತ್ರ ಪಕ್ಕ ಹೋಯ್ತ್ಯಾ?
ಒಪ್ಕೊಂಡಿದೀನಿ.
ಮನೆಯಿಂದ ಪಕ್ಕ ಹೋಯ್ತ್ಯಾ?
Entertainment bureau, Janashakti news, Bengaluru.